ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಕೊನೆಯವರೆಗೂ ನೋಡಿ, ಕೇಳಲಾದ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಸಂಖ್ಯೆ 1: ಫ್ರಿಡ್ಜ್ ನೀರು ಕುಡಿಯುವುದರಿಂದ ಯಾವ ರೋಗ ಸಂಭವಿಸುತ್ತದೆ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, option B sugar, option C ಮಲಬದ್ಧತೆ, ಆಪ್ಷನ್ ಡಿ ದಪ್ಪವಾಗುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ. ಪ್ರಶ್ನೆ ಸಂಖ್ಯೆ 2: ಕಪ್ಪು ಕುತ್ತಿಗೆಯನ್ನು ಬಿಳಿ ಆಗಿಸುವ ನೈಸರ್ಗಿಕ ಎಣ್ಣೆ ಯಾವುದು? ಆಪ್ಷನ್ ಎ ತೆಂಗಿನ ಎಣ್ಣೆ, ಆಪ್ಷನ್ ಬಿ ಬಾದಾಮಿ ಎಣ್ಣೆ, ಆಪ್ಷನ್ ಸಿ ಕಡಲೆಕಾಯಿ ಎಣ್ಣೆ, ಆಪ್ಷನ್ ಡಿ ಸಾಸಿವೆ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾದಾಮಿ ಎಣ್ಣೆ. ಪ್ರಶ್ನೆ ಸಂಖ್ಯೆ 3: ನಾಯಿ ಕಡಿಯುವುದರಿಂದ ಯಾವ ರೋಗ ಬರುತ್ತದೆ? Option A jaundice, option B malaria, option C rabies, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಸಿ ರೇಬೀಸ್. ಪ್ರಶ್ನೆ ಸಂಖ್ಯೆ 4: ಬೆಲ್ಲದ ಸೇವನೆಯಿಂದ ಆಗುವ ಲಾಭಗಳು ಯಾವುವು? ಆಪ್ಷನ್ ಎ ರಕ್ತಶುದ್ಧಿ, ಆಪ್ಷನ್ ಬಿ ಗ್ಯಾಸ್ ಬರುವುದಿಲ್ಲ, ಆಪ್ಷನ್ ಸಿ ಹೊಟ್ಟೆ ತಂಪು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ 5: ಮೂಳೆ ಸವೆತವನ್ನು ತಡೆಯುವ ವಿಟಮಿನ್ ಯಾವುದು? Option A vitamin A, option B vitamin B, option C vitamin C, option D vitamin D.
ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಪ್ರಶ್ನೆ ಸಂಖ್ಯೆ 6. ಪ್ರಪಂಚದಲ್ಲಿ ಹೆಚ್ಚು ತಾಮ್ರ ಉತ್ಪಾದನೆಯ ದೇಶ ಯಾವುದು? Option A Chile, option B Brazil, option C China, option D Argentina. ಸರಿಯಾದ ಉತ್ತರ ಆಪ್ಷನ್ ಎ ಚಿಲಿ. ಪ್ರಶ್ನೆ ಸಂಖ್ಯೆ 7. ಯಾವ ದಿಕ್ಕಿಗೆ ಮುಖ ಮಾಡಿ ಆಹಾರ ಸೇವಿಸಬಾರದು? ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಪಶ್ಚಿಮ, ಆಪ್ಷನ್ ಸಿ ಉತ್ತರ, ಆಪ್ಷನ್ ಡಿ ದಕ್ಷಿಣ. ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ. ಪ್ರಶ್ನೆ ಸಂಖ್ಯೆ 8. ಯಾವ ಸಮಸ್ಯೆ ಇರುವವರು ಮೊಸರನ್ನು ತಿನ್ನಬಾರದು? ಆಪ್ಷನ್ ಎ ಹೃದಯ ಸಮಸ್ಯೆ, ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಸಿ ಮಲಬದ್ಧತೆ, ಆಪ್ಷನ್ ಡಿ ಶುಗರ್. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ. ಪ್ರಶ್ನೆ ಸಂಖ್ಯೆ 9. ಈ ರಕ್ತದ ಗುಂಪಿನ ಜನರು ಹೆಚ್ಚು ಬುದ್ಧಿವಂತರು ಆಗಿರುತ್ತಾರೆ. Option A A positive, option B AB positive, option C O positive, option D B positive. ಸರಿಯಾದ ಉತ್ತರ ಆಪ್ಷನ್ ಡಿ ಬಿ ಪಾಸಿಟಿವ್. ಪ್ರಶ್ನೆ ಸಂಖ್ಯೆ 10. ಹಾವುಗಳು ಕನಸಿನಲ್ಲಿ ಕಚ್ಚಿದರೆ ಇದು ಏನನ್ನು ಸೂಚಿಸುತ್ತದೆ? ಆಪ್ಷನ್ ಎ ಲಾಭ, ಆಪ್ಷನ್ ಬಿ ನಷ್ಟ, ಆಪ್ಷನ್ ಸಿ ಶುಭ, ಆಪ್ಷನ್ ಡಿ ಅಶುಭ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಭ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.